ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜೆಡಿಎಸ್ ಪಕ್ಷದ ವತಿಯಿಂದ ಸದಸ್ಯತ್ವ ಅಭಿಯಾನ ಶುರು. ವೆಂಕನಗೌಡ ಗೋವಿಂದಗೌಡ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗದಗ ಮತಕ್ಷೇತ್ರದ ಈ ವರ್ಷ ಸುಮಾರು ಐವತ್ತು ಸಾವಿರ ಪಕ್ಷದ ಸದಸ್ಯ ಸ್ಥಾನ ನೀಡುವ ಉದ್ದೇಶ ಹೊಂದಿದ್ದೇವೆ. ಅದರಲ್ಲಿ ಅತಿ ಹೆಚ್ಚು ಯುವಕರಿಗೆ ಮನೆ ಹಾಕುವ ವಿಚಾರ ಇದೆ ಎಂದು ತಿಳಿಸುತ್ತಾ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಗದಗ ನಗರಸಭೆಗೆ ಶಾಶ್ವತ ಪೌರಾಯುಕ್ತರನ್ನ ತರುವ ತಾಕತ್ತು ಇಲ್ಲ ಈ ಸರ್ಕಾರಕ್ಕೆ. ನಗರದಲ್ಲಿ ಸ್ವಚ್ಛತೆ ಇಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಹಣ ಏನಾಯಿತು, ಇನ್ನು ನೀರು ಬಂದಿಲ್ಲ. ನಮ್ಮ ಉದ್ದೇಶ ಗದಗ ಜಿಲ್ಲೆಯಲ್ಲಿ ಕಾರ್ಖಾನೆಗಳು ಬರಬೇಕು, ಯುವಕರಿಗೆ ಉದ್ಯೋಗ ಸಿಗಬೇಕು, ನಮ್ಮ ಕೆಲಸ ಮನೆ ಮನೆಗೆ ತಲುಪಬೇಕು ಎಂಬ ನಮ್ಮ ಮೂಲ ಉದ್ದೇಶ ಇಟ್ಟುಕೊಂಡು ನಾವು ಸದಸ್ಯತ್ವ ಅಭಿಯಾನ ಆರಂಭಿಸಿದ್ದೇವೆ. ಅದರಲ್ಲಿ ಯುವಕರಿಗೆ ವಿಶೇಷ ಆದ್ಯತೆ ನೀಡುವ ಮೂಲಕ ಪಕ್ಷಕ್ಕೆ ಚೈತನ್ಯ ತರುವ ಕೆಲಸ ನಾವು ಮಾಡುತ್ತೇವೆ. ಅದರೊಂದಿಗೆ ಅಕ್ಟೋಬರ್ ಮೂರು ಕೊನೆಯ ಗಡುವು ನಾವು ಸರ್ಕಾರಕ್ಕೆ ನೀಡುತ್ತೇವೆ. ನಗರಸಭೆಗೆ ಶಾಶ್ವತ ಪೌರಾಯುಕ್ತರು ಬರೆದಿದ್ರೆ ನಾವು ಶಾಸಕರ ಮನೆ ಮುಂದೆ ಧರಣಿ ಕೂಡುತ್ತೇವೆ. ಯಾಕೆಂದ್ರೆ ಅವರಿಗೆ ಅವರ ಪಕ್ಷದ ಒಂದು ಆಫೀಸ್ ಇಲ್ಲ, ಅಡ್ರೆಸ್ ಇಲ್ಲ. ಹಾಗಾಗಿ ನಾವು ಅವರ ಮನೆ ಮುಂದೆ ಧರಣಿ ಕೂರುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಐವತ್ತು ಸಾವಿರ ನಾವು ಗುರಿ ಇಟ್ಕೊಂಡು ಹೊಂಟೀವಿ. ಪ್ರತಿ ಮನೆಗೆ ನಾವು ಮುಟ್ಟುವಂತ ಕೆಲಸ ನಾವು ಮಾಡ್ತೀವಿ. ಏನು ಚುನಾವಣೆ ಒಳಗೆ ಮಾಡಿದ್ವಿ, ನಾವು ಅದನ್ನ ಇಟ್ಕೊಂಡು ಹೋಗ್ತೀವಿ. ಗದಗನ್ಯಾಗ ದೊಡ್ಡ ಬೃಹತ್ ಕೈಗಾರಿಕೆ ಬರಬೇಕು. ಏನ ಮೂವತ್ತು ಕೋ ಮುನ್ನೂರು ಕೋಟಿ ರೂಪಾಯಿ ಇವರು ಟ್ವೆಂಟಿ ಫೋರ್ ಬೈ ಸೆವೆನ್ಗೆ ಖರ್ಚು ಮಾಡಿದ್ರು, ಅದು ಎಲ್ಲಿ ಹೋತು? ಹೊಳ್ಳಿ ನಾವು ಹೊಸ ಗದಗ ಬೆಟಗೇರಿ ಅಭಿಯಾನ ಅವಾಗ ಏನ್ ಚಾಲೂ ಮಾಡಿದ್ವಿ, ನಾವು ಅದನ್ನ ಬಿಟ್ಟಿಲ್ಲ. ಅದನ್ನ ಇಟ್ಕೊಂಡ ಇವತ್ತು ನಾವು ಎಲ್ಲರೂ ಪಕ್ಷಕ್ಕೆ ಸದಸ್ಯರಾಗ್ಲಿ, ಹೊಸ ಒಂದು ಚೈತನ್ಯ ಬರಲಿ ಅನ್ನೋ ಸಲುವಾಗಿ ಈ ಕೈಗಾರಿಕೆ ಬರಬೇಕು. ನಾವು ವಿಶೇಷವಾಗಿ ಯುವಕರಿಗೆ ನಾ ಪಕ್ಷಕ್ಕೆ ಆಹ್ವಾನ ಮಾಡ್ತೀನಿ, ಪಕ್ಷದಾಗ ಬರ್ರಿ ಅಂತ ಹೇಳಿ. ಆ, ಆಮ್ಯಾಗ ಈಗ ಏನ ಆಡಳಿತ ಎಲ್ಲರಿಗೂ ಬೇಸರ ಆಗ್ಬಿಟ್ಟೈತಿ. ಏನೇನೋ ವಿಚಾರ ಮಾಡ್ಕೊಂಡು ಓಟ್ ಹಾಕಿದ್ರೆ ಎಲ್ಲರಿಗೂ ಭ್ರಮ ನಿರಸನ ಆಗೈತಿ. ಒಬ್ಬ ಕಾಯಂ ಮುನ್ಸಿಪಾಲಿಟಿ ಕಮಿಷನರ್ ತರುವಂತ ತಾಕತ್ ಇವ್ರಿಗಾಗಿಲ್ಲ. ನಾವು ಅವ್ರಿಗೆ ಅಕ್ಟೋಬರ್ ಮೂರನೇ ತಾರೀಕು ಮಟ್ಟ ನಾವು ಟೈಮ್ ಕೊಡ್ತೀವಿ. ಫುಲ್ ಟೈಮ್ ಕಮಿಷನರ್ ಬಂದಿಲ್ಲ ಅಂದ್ರೆ ನಾವು ಶಾಸಕರ ಕಚೇರಿ ಮುಂದೆ ಧರಣಿ ಮಾಡ್ತೀವಿ. ಅವ್ರ ಎಲ್ಲಿ ಮಟ್ಟ ಬರ್ತಾರ ಅಲ್ಲಿ ಮಟ್ಟ ನಾವು ಹೋಗಿ ಅವ್ರ ಕಚೇರಿ ಮುಂದೆ ಕುಂತು ಬಿಡ್ತೀವಿ. ಊರಾಗ ಸ್ವಚ್ಛತೆ ಇಲ್ಲ, ಅಲ್ಲಿ ಫಾರಂ ತ್ರೀ ಕೊಡೋರು ಇಲ್ಲ, ಪರ್ಮಿಷನ್ಗೆ ಬಿಲ್ಡಿಂಗ್ ಪರ್ಮಿಷನ್ಗೆ ಅಡ್ಡಾಡಬೇಕು, ಸಾಲ ಅಂತಿರ್ತಾವು, ಎಲ್ಲ ಮುನ್ಸಿಪಾಲ್ಟಿ ಬೇಕು ಅಂತಲ್ಲೇ ಯಾವುದೊಂದು ಕೆಲಸ ಆಗುವಂತು. ಅಂತದ್ರೊಳಗೆ ಮಾನ್ಯ ಸಚಿವರು ಅದನ್ನು ಬಹಳ ಲಘುವಾಗಿ ತಗೊಂಡಾರ. ಏನ್ ನಮ್ಮ ಶಹರದಾಗ ಮೂಲಭೂತ ಸೌಕರ್ಯ ಸಿಗಬೇಕಾಗಿತ್ತು ಯಾವ ಸಿಗುವಲ್ಲ. ಅದಕ್ಕೆ ನಾವು ಅಕ್ಟೋಬರ್ ಮೂರು ಮಟ್ಟ ನೋಡಿದ್ವಿ, ಬಂದಿಲ್ಲ ಅಂದ್ರೆ ನಾವು ಅವ್ರ ಕಚೇರಿಗೆ ಮುಂದೆ ಹೋಗಿ ಸುಮ್ಮನೆ ಕುಂದಿರ್ತೀವಿ. ಅವ್ರು ಯಾವ ತರ ಯಾವ ಒಂದು ವರ್ಷ ಬಿಟ್ಟು ಅವರು ಫುಲ್ ಟೈಮ್ ಒಬ್ಬರು ಕಮಿಷನರ್ ನೇಮಕ ಮಾಡೋ ಮಟ್ಟನು ನಾವು ಅಲ್ಲಿ ಕುಂದಿರ್ತೀವಿ,
ಮುತ್ತಿಗೆ ಹಾಕ್ತೀರೇನು?
ಕುಂತ್ ಬಿಡ್ತೀವಿ ಅವ್ರ ಆಫೀಸ್ ಮುಂದೆ. ಅವ್ರು ನಮ್ ನಮ್ ನೋಡ್ ನೋಡಿ ಅವ್ರು ಬೇಸರ ಆಗ್ಬೇಕು ಅವ್ರ ಕಡೆಗೆ.
ಅಲ್ಲ, ಅವ್ರು ಬಂದಾಗ ಒಂದ್ಸಲ ಅಷ್ಟ ಕೊಡ್ತೀರ ನೀವು?
ಅವ್ರ ಇರ್ಲಿ ಬಿಡ್ಲಿ, ಒಟ್ಟು ಅವ್ರ ಕಚೇರಿ ಮುಂದೆ ಕುಂದಿರ್ತೀವಿ.
ಕಚೇರಿನ ಕೇಳಿಬಿಟ್ರಲ್ರಿ ಹೇಳಿ.
ಎಲ್ಲರೂ ಕೂಡ ಸಿಗ್ತಾರಲ್ಲ, ಕಡೆ ಕೆವಿಕೆ ಮುಂದೆ ಹೋಗ್ಕೊಂಡ್ರಿ, ಎಲ್ಲರ ಎಲ್ಲರೂ ಸಿಗ್ತಾರಲ್ಲ.
ಕೇಳಿಕೆ ಮುಂದೆ.
ನಿಮ್ಮ ಸ್ಥಳ ಎಲ್ಲಿಂದ ಕರೆಕ್ಟ್ ಹೇಳ್ರಿ.
ಅವ್ರದೇ ಸ್ಥಳ ಇಲ್ಲ ಸರ್, ಅವ್ರ ಹೆಂಗ್ ಸಿಗ್ತಾರ ಅಲ್ಲಿ ಹೋಗ್ತೀವಿ. ಅವ್ರದೇ ಒಂದ್ ಅಡ್ರೆಸ್ ಅನ್ನೋದು ನಮ್ಮ ಸಚಿವರಿಗಿಲ್ಲ, ಅಡ್ರೆಸ್ ಇಲ್ಲ ಸಚಿವರು, ಕಾರ್ಯಾಲಯ ಇಲ್ಲ, ಕಡ್ಕೊಂಡ್ರು ಒಂದ್ ಬೇರೆ ಆಲ್ಟರ್ನೇಟ್ ಕಾರ್ಯಾಲಯ ಮಾಡ್ಬೇಕಲ್ಲ ಎಲ್ಲರೂ.
ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಅವರು
ಎಲ್ಲಿ ಹೋಗ್ಬೇಕು ಜನ?
ರೈತರ ಸೊಸೈಟಿ ಅವರು.
ಅಲ್ಟರ್ನೇಟ್ ಒಂದು ಕಾರ್ಯಾಲಯ ಮಾಡ್ಬೇಕಾಗಿತ್ತು, ಮಾಡಿ ಅದನ್ನ ಕೆಡಬೇಕಾಗಿತ್ತು. ಕೆಡವಿದ್ರು. ಎಲ್ಲಿ ಸಚಿವರು ಸಿಗ್ತಾರಪ್ಪ ಅಂತ ಜನ ಕೊಡ್ತಿಲ್ಲ, ಎಲ್ಲಿ ಬೇಕಲ್ಲ ಅಡ್ಡಾಡ್ತಾರ, ಪಿ ಎಗಳು ಫೋನ್ ಎತ್ತಂಗಿಲ್ಲ, ಮಂದಿ ಪರಿಸ್ಥಿತಿ.